ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ, Nandini Gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸಾಕಷ್ಟು ಜನಕ್ಕೆ ಸಾಕಷ್ಟು ವಿಚಾರದ ಬಗ್ಗೆ ಡೌಟ್ಸ್ಗಳಿದ್ದಾವೆ, ಓಕೆನಾ? ನಿಮಗೆ ಇರುವಂತಹ ಡೌಟ್ಸ್ ಎಲ್ಲದನ್ನು ಕ್ಲಿಯರ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಅಂದ್ಕೊಂಡಿದ್ದೀನಿ. ಓಕೆ, ಮೊದಲನೇದಾಗಿ ನಾನಿಲ್ಲಿ ಪ್ಯಾಕಿಂಗ್ನ ಮಾಡ್ತಾಯಿದ್ದೀನಿ. ಕಿಟ್ ಆರ್ಡರ್ ಇತ್ತು, ಹಾಗಾಗಿ ಆಲ್ರೆಡಿ 3 ಕಿಟ್ನ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಇನ್ನು 3 ಕಿಟ್ನ ಅಲ್ಲೇ ಪಟಾಪಟ ಎಲ್ಲದನ್ನು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಇವತ್ತು ಆರ್ಡರ್ ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಹೇಳ್ಬೋದು. ಹಾಗೆ ಕಿಟ್ ಕೂಡ ಹೋಗ್ತಾ ಇರುತ್ತೆ, ಅವ್ರಿಗೆ ಬೇಕಾಗಿರುವಂಥ ಐಟಮ್ಸ್ಗಳನ್ನ ಕೂಡ ಹಾಗೆಯೇ ಅವರೇ ಕೂಡ ಏನೇನು ಬೇಕು ಸೆಲೆಕ್ಟ್ ಮಾಡ್ಕೊಂಡು ಕೂಡ ಬುಕ್ ಮಾಡ್ಕೋತಾರೆ. ಆಮೇಲೆ ಮತ್ತೆ ಒಂದಿಷ್ಟು ಜನಕ್ಕೆ ಡೌಟ್ಸ್ ಇದೆ, ಯಾವ ರೀತಿನಪ್ಪ ಬುಕ್ ಮಾಡೋದು ಅಂತ ಹೇಳ್ಬಿಟ್ಟು. ಇಲ್ಲಿ ಕಾಣಿಸ್ತಾ ಇರುವಂಥ ನಂಬರ್ಗೆ ಒಂದು ಆಯ್ ಅಂತ ಮೆಸೇಜ್ ಹಾಕಿದ್ರೆ ನಿಮಗೆ ಒಂದು ಲಿಂಕ್ ಬರುತ್ತೆ ಗೈಸ್. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಐಟಮ್ ಎಲ್ಲ ಅಲ್ಲೇ ಶೋ ಆಗ್ತಾ ಹೋಗುತ್ತೆ. ಜೊತೆಗೆ ನಿಮಗೆ ಅಲ್ಲೇ ರೇಟ್ ಕೂಡ ಇರುತ್ತೆ. ಒಂದು ಈಗ 10 ಗ್ರಾಮ್ ಸೀಕ್ವೆನ್ಸ್ಗೆ ಎಷ್ಟು ರೇಟ್ ಅಂತ ಅಲ್ಲೇ ಫಿಕ್ಸ್ ಮಾಡಿರ್ತೀನಿ. ಓಕೆನಾ? ನಿಮಗೆ ಯಾವುದೇ ರೀತಿಯಾದಂತಹ ಗೊಂದಲಗಳು ಇರೋದಿಲ್ಲ. ಆರಾಮಾಗಿ ನಿಮಗೆ ಐಟಮ್ಸ್ ಹಾಗೆ ಎಷ್ಟು ಗ್ರಾಮ್ ಸಿಗ್ತಾ ಇದೆ, ಎಷ್ಟು ಗ್ರಾಮ್ ಬೇಕು ನಿಮಗೆ, ಎಷ್ಟು ರೂಪಾಯಿ ಇದೆ ಎಲ್ಲದನ್ನೂ ಅಲ್ಲೇ ಚೆಕ್ ಮಾಡ್ಕೋಬೋದು. ನಿಮಗೆ ಏನೇನು ಬೇಕು ನೀವೇನೇ ಲೀಸ್ಟ್ ಹಾಕೊಂಡು ಕಳಿಸ್ಬೋದು ಗೈಸ್, ಓಕೆನಾ? ಹಾಗೆ ನೀವು ಕಳಿಸ್ತೀರಿ ಅಂತಂದರೆ ನೀಟಾಗಿ ನಿಮ್ಮ ಅಡ್ರೆಸ್ನ ಸೆಂಡ್ ಮಾಡಿದ್ರಿ ಅಂತಂದರೆ ಕೊರಿಯರ್ ಮಾಡ್ಕೊಡ್ತೀನಿ ನಾನು. ಇಲ್ಲಿ ಯಾವುದೇ ರೀತಿಯ ಮೋಸ ಇಲ್ಲ. ಮೊದಲನೇದಾಗಿ ನೀವು ವಿಚಾರನ ತಿಳ್ಕೊಳ್ಳಿ, ಒಂದು ಮೆಟೀರಿಯಲ್ಸ್ ಬಗ್ಗೆ ಯಾವುದೇ ರೀತಿಯ ಡೌಟ್ಸ್ಗಳನ್ನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಕ್ವಾಲಿಟಿ ವೈಸ್ ಆಗ್ಬೋದು ಅಥವಾ ನಿಮಗೆ ಐಟಮ್ಸ್ನ ತಲುಪಿಸೋ ರೀತಿ ಆಗ್ಬೋದು, ಯಾವುದ್ರಲ್ಲೂ ಮೋಸ ಇರೋದಿಲ್ಲ. ನಿಮ್ಮ ದುಡ್ಡಿಗೆ ಯಾವುದೇ ಕಾರಣಕ್ಕೂ ನಾವು ಮೋಸ ಮಾಡೋದಿಲ್ಲ. ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ, ಮ್ಯಾಮ್ ನಾವು ಯೂಟ್ಯೂಬಲ್ಲಿ ಮೋಸ ಹೋದೆ, ಹಾಗೆ ಇನ್ಸ್ಟಾದಲ್ಲಿ ಮೋಸ ಹೋದೆ, ಫೇಸ್ಬುಕ್ಕಲ್ಲಿ ಮೋಸ ಹೋದೆ, ಆನ್ಲೈನ್ ಮೋಸ ಹೋದೆ ಅಂದ್ಕೊಂಡು ಹೇಳ್ತಾನೆ ಇರ್ತೀರಾ. ಸಾರಿ, ಆ ರೀತಿ ನಾವು ಮೋಸ ಮಾಡೋದಿಲ್ಲ. ಒಂದು ಸತಿ ಒಬ್ಬ ಕಸ್ಟಮರ್ನ ಕಳ್ಕೊಳ್ಳೋಕೆ ನಾನು ರಿಯಲಿ ಇಷ್ಟಪಡೋದಿಲ್ಲ. ಯಾರೇ ಆಗಲಿ ಕಸ್ಟಮರ್ನ ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಕೆಲವರು ಫ್ರಾಡ್ ಮಾಡ್ತಾ ಇರ್ತಾರೆ, ಅವ್ರುಗಳಿಂದ ನೀವು ಮೋಸ ಹೋಗ್ಬಹುದೇನೋ ಮೇ ಬಿ, ಬಟ್ ನಮ್ಗಳಿಂದ ಅಂತೂ ಯಾವುದೇ ಕಾರಣಕ್ಕೂ ನೀವು ಮೋಸ ಹೋಗೋದಿಲ್ಲ. ನಿಮಗೆ ಮೆಟೀರಿಯಲ್ಸ್ ಬಂದು ತಲುಪುತ್ತಾ ಅನ್ನೋದು ಡೌಟ್ಸ್ ತುಂಬ ಜನಕ್ಕೆ ಇರುತ್ತೆ. ಖಂಡಿತ ಬಂದು ತಲುಪುತ್ತೆ, ಅದಕ್ಕೆ ರೆಸ್ಪಾನ್ಸಿಬಲ್ ನಾವಾಗಿರ್ತೀವಿ. ನಿಮ್ಗೆ ತಲುಪೋವರೆಗೂ ನಮ್ಮ ಲಿಮಿಟಲ್ಲೇ ಇರುತ್ತೆ, ಓಕೆನಾ? ಅದು ಎಲ್ಲಿದೆ ಅಂತ ನೀವು ಅನ್ಕೋಬೋದು. ನೀವು ನಾವೇನೋ ದುಡ್ಡು ಕೊಡ್ತೀವಿ, ಅವ್ರು ಕೊರಿಯರ್ ಮಾಡಿಬಿಟ್ಟಿದ್ದೀನಿ ಅಂತ ಅಂತಾರೆ, ಅದು ಬಂದು ತಲುಪುತ್ತೋ ಇಲ್ವೋ ಅಂತ. ಇಲ್ಲಪ್ಪ, ನಾವು ಟ್ರ್ಯಾಕ್ ಮಾಡ್ತೀವಿ, ಯಾವುದೇ ಟೆನ್ಷನ್ ಬೇಡ ನಿಮಗೆ. ಆರಾಮಾಗಿ ಬಂದು ಮೆಟೀರಿಯಲ್ಸ್ ತಲುಪುತ್ತೆ, ಓಕೆನಾ? ಅದನ್ನು ಬಿಟ್ಟರೆ ಇನ್ನೊಂದಷ್ಟು ಅದೇ ಕ್ವಾಲಿಟಿ ವೈಸ್ ಬಂದ್ಬಿಟ್ಟು ನೀವು ಕಣ್ಮುಚ್ಕೊಂಡು ತಗೋಬೋದು ಐಟಮ್ಸ್ನ. ಹಾಗೆ ರೇಟ್ ಕೂಡ ಅಷ್ಟೇ, ನೀವು ಬೇಕಿದ್ರೆ ಬೇರೆ ಕಡೆ ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಂದರೆ ನೀವು ಕಂಪ್ನಿ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ ಇದು. ಐಟಮ್ಸು ಲೋ ಕ್ವಾಲಿಟಿ ಐಟಮ್ಗಳು ಕೂಡ ಸಿಗ್ತವೆ. ಬೇಕಿದ್ರೆ ನಿಮ್ಮ ಶಾಪಲ್ಲಿ ಕೂಡ ಹೋಗಿ ವಿಚಾರಿಸಿ. ಒಂದು ಶುಗರ್ ಬೀಡ್ ತೊಗೊಂಡ್ರು ಕೂಡ 4 ವಿಧದ ಐಟಮ್ ಕ್ವಾಲಿಟಿ ವೈಸ್ ಇರುತ್ತೆ, ಓಕೆ. ನಾವು ಶುಗರ್ ಬೀಡಲ್ಲೇ ನಿಮಗೆ 4 ಸ್ಟೆಪ್ಪಲ್ಲಿ ಬರುತ್ತೆ ಅದು ಕ್ವಾಲಿಟಿ ವೈಸ್, ಓಕೆನಾ? ಆ ರೀತಿ ಅಂದರೆ ನೀವು ಲೋ ಕ್ವಾಲಿಟಿ ತೊಗೊಂಡ್ರೆ ಅಲ್ಲೇ ಬಣ್ಣ ಹೊಟ್ಟೋಗ್ಬಿಡುತ್ತೆ, ನೀವು ಹಾಕ್ತಾ ಇದ್ದಂಗೆ ಬಣ್ಣ ಹೋಗುತ್ತೆ. ಹೈ ಕ್ವಾಲಿಟಿಲಿ ತೊಗೊಂಡ್ರೆ ಒಂದು 5 ವರ್ಷ, ಒಂದು 4 ವರ್ಷ ಗ್ಯಾರಂಟಿ ಇರ್ಬೋದಾ, ಚೆನ್ನಾಗಿರ್ಬೋದಾ ಬ್ಲೌಸು, ಆ ರೀತಿ. ಇಲ್ಲಿ ನಾವೇನು ಬೀಡ್ಗಳನ್ನ ತಯಾರು ಮಾಡೋದಿಲ್ಲ, ಬಟ್ ಆ ಒಂದು ಕ್ವಾಲಿಟಿ ಮೇಲೆ ಕೂಡ ನಿಮಗೆ ಅಮೌಂಟು ಡಿಪೆಂಡ್ ಆಗುತ್ತೆ. ಅದನ್ನ ಬಿಟ್ಟರೆ ಇನ್ನೇನು ಇರೋದಿಲ್ಲ. ಹಾಗೆ ನೀವು ಬೇಕಿದ್ರೆ ನಾನು ಹಾಕಿರುವಂತಹ ಐಟಮ್ಸ್ಗಳನ್ನ ನೀವು ಸರ್ಚ್ ಮಾಡಿ ನೋಡಿ. ಹಾಗೆ ನಿಮ್ಮ ಹತ್ತಿರದ ಶಾಪ್ ಅಥವಾ ಬೇರೆ ಎಲ್ಲಾದ್ರೂ ಚೆಕ್ ಮಾಡ್ಕೊಳ್ಳಿ. ಅವ್ರಿಗಿನ್ನ ಒಂದು 2 ರೂಪಾಯಿ 5 ರೂಪಾಯಿ ಕಡಿಮೆನೇ ಕೊಟ್ಟಿದ್ದೀನಿ, ಯಾಕೆಂದರೆ ರೀಸನಬಲ್ ಪ್ರೈಸಲ್ಲಿ ಸಿಗಬೇಕು, ಎಲ್ಲರ ಕೈಗೂ ಎಟಕಬೇಕು ಅನ್ನೋ ರೀಸನ್ಗೆ ನಾನು ಕಡಿಮೆ ಕೊಡ್ತಾ ಇದ್ದೀನಿ. ಹಾಗೆ ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ. ಇನ್ನೊಂದು ಹೇಳ್ಬೇಕು, ನಾನು ಸ್ಟ್ಯಾಂಡ್ ತಂದಾಗ ತುಂಬ ಜನಕ್ಕೆ ಡೌಟ್ಸು ಏನಪ್ಪ ಅಂದರೆ, ಇಷ್ಟು ಕಡಿಮೆ ಕೊಡ್ತಾ ಇದ್ದಾರಲ್ಲ ಇವರು, ಅಂದರೆ ಲೋ ಕ್ವಾಲಿಟಿ ಸ್ಟ್ಯಾಂಡಾ ಅಂತ. ಎಂಥದ್ದು ಇಲ್ಲ, ಎಲ್ಲರೂ ಅದೇ ಸ್ಟ್ಯಾಂಡ್ ತಂದು ಕೊಡೋದು, ನಾನು ಕೂಡ ಅದೇ ಸ್ಟ್ಯಾಂಡ್ ತರೋದು. ಸ್ಟ್ಯಾಂಡಲ್ಲಿ ಯಾವ ಕ್ವಾಲಿಟಿನೂ ಬರೋದಿಲ್ಲ, ಒಂದೇ ಸ್ಟ್ಯಾಂಡ್ ಬರೋದು. ಅಂದರೆ ಒಂದು ಸ್ಟ್ಯಾಂಡು ಹಾಗೆ ಎರಡು ಬಾಕ್ಸ್ ಕ್ಲಿಪ್ಪು, ಎರಡು ಬಾಕ್ಸ್ ಕ್ಲಿಪ್ ಅಂತಂದರೆ 24 ಕ್ಲಿಪ್ ಬರುತ್ತೆ ಎರಡು ಬಾಕ್ಸಿಂದ, ಓಕೆನಾ. ನಾನು ತುಂಬ ಯೋಚನೆ ಮಾಡಿದೆ, ಆ ಡೆಲಿವರಿ ಚಾರ್ಜಸ್ ಎಲ್ಲ ಹೋಗುತ್ತೆ ಪಾಪ, ಕಡಿಮೆಗೆ ಕೊಡೋಣ, ಮೆಟೀರಿಯಲ್ಸ್ ಎಲ್ಲ ಕೊಡ್ತೀನಲ್ವಾ, ಸರಿ ಹೋಗುತ್ತೆ, ಹೆಂಗೋ ಒಂದು ಮಾಡ್ಕೊಂಡ್ರಾಯ್ತು ಪಾಪ. ನಾನು ಅಮೌಂಟ್ ಕೂಡ ಸ್ವಲ್ಪ ಜಾಸ್ತಿ ಹೇಳಿದ್ವಿ ಅಂತಂದರೆ, ಅಂದರೆ ನಾವು ಒಂಚೂರು ಲಾಭ ಜಾಸ್ತಿ ಇಟ್ಕೊಂಡ್ವಿ ಅಂತಂದರೆ ಅವ್ರಿಗೆ ಹಾಗೆ ಒಂದು ಶಿಪ್ಪಿಂಗ್ ಚಾರ್ಜ್ ಕೂಡ ಜಾಸ್ತಿ ಆಗುತ್ತಲ್ವಾ, ಅವಾಗ ಪಾಪ ತಗೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ರೀಸನ್ಗೆ ನಾನು ಕಡಿಮೆ ಮಾಡಿಕೊಂಡ್ರೆ, ಇಲ್ಲಿ ಕೆಲವ್ರು ಏನು ಮಾಡಿದ್ರು ಅಂತಂದರೆ, ಲೋ ಕ್ವಾಲಿಟಿನ ನೀವು ಇಷ್ಟು ಕಡಿಮೆ ಕೊಡ್ತಾ ಇದ್ದೀರಾ, ಲೋ ಕ್ವಾಲಿಟಿನ ಅಂತ ಕೇಳಿದ್ರು. ಅವಾಗ ಸಖತ್ ಬೇಜಾರಾಯಿತು ನನಗೆ, ತೂ ಏನಪ್ಪ ಕಡಿಮೆ ಕೊಡ್ತೀನಿ ಅಂದ್ರೂ ಜನ ಕಡಿಮೆಗೆ ಯಾಕೆ ಕೊಡ್ತಾ ಇದ್ದಾರೆ ಅಂತ ಡೌಟ್ ಪಡ್ತಾರೆ, ಕಡಿಮೆ ಕೊಡ್ತಾ ಇದ್ದೀನಿ ಅಂತ ಖುಷಿ. ಅಂದರೆ ನನ್ನ ಒಂದು ಸ್ಟೂಡೆಂಟ್ಗೋಸ್ಕರನೇ ಕಡಿಮೆ ಕೊಡೋಕೆ ಶುರು ಮಾಡಿದ್ದು. ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಏನಿದ್ದಾರೆ ಅವ್ರು ತೊಗೊಳ್ಳಿ, ಅವ್ರ ಕೈಗೂ ಎಟಗ್ಲಿ ಈ ಒಂದು ಸ್ಟ್ಯಾಂಡ್ ಅಂತ. ಎಷ್ಟೋ ಜನಕ್ಕೆ ಇವಾಗೂ ಸ್ಟ್ಯಾಂಡ್ ತೊಗೊಳೋದಕ್ಕಾಗಲ್ಲ, ಹಿಂದೆ ಮುಂದೆ ನೋಡ್ತಾರೆ ಪಾಪ. ಅಂದರೆ ಮನೇಲಿ ಅಮೌಂಟ್ ಕೊಡೋದಿಲ್ಲ, ಅವ್ರು ಕಷ್ಟಪಟ್ಟು 1 ರೂಪಾಯಿ 2 ರೂಪಾಯಿ ಕೂಡಿಟ್ಟಿರ್ತಾರೆ ಹೆಣ್ಮಕ್ಳುಗಳು, ಎಷ್ಟೋ ಹೆಣ್ಮಕ್ಳುಗಳು. ಆ ಹೆಣ್ಮಕ್ಳುಗಳು ತಗೊಳ್ಳೋದಕ್ಕಾಗಲ್ಲ, ನಿಜ ಅದು. ಏನು ಎಲ್ಲರೂ ಒಂದೇ ರೀತಿ ಇರೋದಿಲ್ಲ, ಐದು ಬೆರಳು ಒಂದೇ ಸಮ ಇರೋದಿಲ್ಲ. ಎಷ್ಟೋ ಜನಕ್ಕೆ ಹೌದು 1000 ರೂಪಾಯಿನೂ ಕೂಡ ತುಂಬ ಕಷ್ಟ ಇರುತ್ತೆ, ಅದು ನನಗೆ ಗೊತ್ತಿದೆ, ತಗೊಳ್ಳೋದಕ್ಕಾಗಲ್ಲ. ಆ ರೀಸನ್ಗೆ ನಾನು ತಗೊಳ್ಳಿ ಅವರು, ಏಕೆಂದರೆ ಇವಾಗ ಡೆಲಿವರಿ ಚಾರ್ಜಸ್ ಎಲ್ಲ ನೋಡಿ ನೀವು ಕೇಳ್ತೀರಾ, ಬೇಕಾದ್ರೆ ನಾನು ಅಂಗಡಿಗೆ ಬಂದರೆ 1000 ರೂಪಾಯಿಗೆಲ್ಲ ನಾನು ಒಂದು ಸ್ಟ್ಯಾಂಡು ಹಾಗೆ ಎರಡು ಬಾಕ್ಸ್ ಕ್ಲಿಪ್ ಕೊಟ್ಬಿಡ್ತೀನಿ ನಾನು. ನಂಗೆ ಡೆಲಿವರಿ ಚಾರ್ಜಸ್ ಬೇಡವೇ ಬೇಡ ನಿಮಗೆ, ಅದರಲ್ಲಿ ಏನಿಲ್ಲ. ನೀವು ಡೆಲಿವರಿ ಚಾರ್ಜಸ್ ಕೊಡೋದು ಯಾರಿಗೆ, ನನಗೆ ಅಲ್ಲಿ ಕಟ್ಬಿಟ್ಟು ನಾನು ನಿಮಗೆ ಕಳಿಸ್ಕೊಡ್ಬೇಕು ಅಷ್ಟೇ, ಓಕೆನಾ. ನೀವು ಬೇಕಿದ್ರೆ ನಿಮ್ಮ ಹತ್ರದಲ್ಲಿರುವಂತಹ ಒಂದು ಪೋಸ್ಟ್ ಆಫೀಸ್ಗೆ ಹೋಗಿ ವಿಚಾರಿಸ್ಕೊಳ್ಳಿ, KG ಮೇಲೆ ಡಿಪೆಂಡ್ ಮಾಡಿ ಅವರು ನಿಮಗೆ ಅಮೌಂಟ್ನ ಹೇಳ್ತಾರೆ. ಹಾಗೆ ಒಬ್ಬರು ಮೆಸೇಜ್ ಹಾಕಿದ್ರು, ಅವರು ನನ್ನ ಹತ್ರ ಮೆಟೀರಿಯಲ್ಸ್ ಕೂಡ ತೊಗೊಂಡಿದ್ರು. ಅವರು ಹೇಳಿದ್ರಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವರು ಕಮೆಂಟ್ಸ್ನ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಹೇಳಿದ್ದಾರೆ. ಆಸೀಸ್ ಅವ್ರು ಹೇಳ್ತಾ ಇದ್ದಾರೆ, ನೀವು ಡೆಲಿವರಿ ಚಾರ್ಜಸ್ನ ಕಡಿಮೆ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು ಅಂತ. ಹೌದು ನೋಡಿದ್ರ, ಇವಾಗ ಅವರೇ ಹಂಗಂದ್ರ ಕಮೆಂಟ್ ಸೆಕ್ಷನಲ್ಲಿ ಅವರೇ ಮೆನ್ಷನ್ ಮಾಡಿದ್ರ, ಒಂದು ಸ್ವಲ್ಪ ಡೆಲಿವರಿ ಚಾರ್ಜಸ್ ಕಡಿಮೆ ಮಾಡ್ಕೊಂಡಿದ್ದೀರಾ ಚೆನ್ನಾಗಿರೋದು ಅಂತ. ಡೆಲಿವರಿ ಚಾರ್ಜಸ್ನ ಯಾಕೆ ಕಡಿಮೆ ಮಾಡ್ಕೊಳ್ಳೋದಿಲ್ಲ ಅಂದರೆ ನಾವು ಅಲ್ಲೇ ತೊಗೊಳಕ್ಕೆ ಇರ್ತೀವಿ. ಹಾಗೆ ನಾನು ಇಲ್ಲಿ ಜಾಸ್ತಿ ಬಂಡವಾಳ ಲಾಭನ ಇಟ್ಕೊಂಡಿದ್ದಿದ್ರೆ ಮೇ ಬಿ ನಾನು ಡೆಲಿವರಿ ಚಾರ್ಜಸ್ ಕಡಿಮೆ ಮಾಡ್ಕೊಂಡಿದ್ರು ಕೂಡ ಅಲ್ಲಿದಲ್ಲಿಗೆ ಸರಿ ದೂಗ್ಬಿಡ್ತಾ ಇತ್ತು. ನಾನಿಲ್ಲಿ ಏನು ಮಾಡಿದ್ದೀನಿ, ನನಗೆ ಸ್ಟ್ಯಾಂಡು ತುಂಬ 1000ಕ್ಕೆ ಯಾರು ತಾನೇ ಕೊಡ್ತಾರೆ ನಿಮಗೆ? 1000ಕ್ಕೆ ಒಂದು ಸ್ಟ್ಯಾಂಡು ಹಾಗೆ ಎರಡು ಬಾಕ್ಸ್ ಕ್ಲಿಪ್ನ ಕೊಡೋದಿಲ್ಲ ಯಾರೂ. ಒಂದು ಬಾಕ್ಸ್ ಕ್ಲಿಪ್ ಬೇಕಿದ್ರೆ ಕೊಡ್ತಾರೆ, ನನ್ನ ರೀತಿ ಎರಡು ಬಾಕ್ಸ್ ಕ್ಲಿಪ್ನ ಕೊಡೋದಿಲ್ಲ ಯಾರೂ. ಓಕೆ, ಒಂದಿಷ್ಟು ವಿಚಾರಗಳು ಅಂದರೆ ಅವರವರಿಗೆ ಅನ್ನಿಸ್ದಂಗೆ ಹೇಳ್ತಾ ಇರ್ತಾರೆ. ಬಟ್ ಇಲ್ಲಿ ನಾವು ತೀರಾ ಲಾಭ ಮಾಡ್ಕೊಂಡು ಏನೂ ಆಗಬೇಕಾಗಿಲ್ಲ ನಮಗೆ. ನನಗೆ ಬೇಕಾಗಿರೋದೇನು, ಸ್ಟೂಡೆಂಟ್ಗಳು ನನಗೆ ಇಂಪಾರ್ಟೆಂಟ್ ಇದ್ದಾರೆ. ಹಾಗೆ ಒಂದಷ್ಟು ಕಸ್ಟಮರ್ ಜೆನ್ಯೂನ್ ಆಗಿ ನಾನು ಅವ್ರಿಗೆ ಆ ಪ್ರಾಡಕ್ಟ್ಗಳು ಏನಿದ್ದಾವೆ ಅವ್ರಿಗೆ ಕೊಡಬೇಕನ್ನೋ ಒಂದು ಆಸೆ ಇದೆ. ಓಕೆ, ಇವ್ರ ಹತ್ರ ತೊಗೊಂಡ್ರೆ ಎಲ್ಲಿಯೂ ಮೋಸ ಹೋಗೋದಿಲ್ಲ ಅಂತ ಅವ್ರಿಗೆ ಅನಿಸ್ಬೇಕು, ಆ ರೀಸನ್ಗೆ ಅಷ್ಟೇ. ಹಾಗೆ ಒಂದಷ್ಟು ಜನ ಕೂಡ ಇನ್ನೊಬ್ರು ಇನ್ನೊಬ್ರಿಗೆ ಇಂಪ್ಲುಯೆನ್ಸ್ ಮಾಡಿದ್ದಾರೆ, ಇಲ್ಲ ಇವ್ರ ಹತ್ರ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಒಂದಷ್ಟು ಜನ ಕ್ಲಾಸ್ಗೂ ಕೂಡ ಹಾಗೇನೆ ಹೇಳಿದ್ದಾರೆ, ಇವ್ರ ಹತ್ರ ಕ್ಲಾಸಸ್ ಸೇರ್ಕೊಳ್ಳಿ ಅಂತ. ಅದೊಂದು ತುಂಬ ಖುಷಿ ನನಗೆ. ಹಾಗೆಯೇ ಮಷಿನ್ ಎಂಬ್ರಾಯ್ಡ್ರಿಗೆ ಸೇರ್ಕೊಂಡಂತಹ ಸ್ಟೂಡೆಂಟು ಆರಿವರ್ಕ್ ಕ್ಲಾಸಿಗೆ ಬಂದು ಕೂಡ ಸೇರ್ಕೊಂಡಿದ್ದಾರೆ.
ಆರಿ ವರ್ಕ್ ಕ್ಲಾಸ್ಗೆ ಬಂದಂಥ ಸ್ಟೂಡೆಂಟ್ ಮಷಿನ್ ಎಂಬ್ರಾಯ್ಡ್ರಿಗೂ ನೆಕ್ಸ್ಟ್ ಡೇಗಳಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಅದನ್ನ ಆ ಕ್ಲಾಸ್ನ ಮುಗಿಸ್ಕೊಂಡು ಇನ್ನೊಂದು ಕ್ಲಾಸ್ಗೂ. ನಾನು ಮೋಸ ಮಾಡೋ ಆಗಿದ್ದಿದ್ರೆ, ನಾನು ಚೆನ್ನಾಗಿ ಹೇಳ್ಕೊಡ್ತಾ ಇಲ್ಲ ಅನ್ನೋ ಆಗಿದ್ದಿದ್ರೆ ಯಾರೂ ಕೂಡ ಬಂದು ಸೇರ್ಕೋತಾ ಇರಲಿಲ್ಲ ನನ್ನ ಹತ್ರ. ಮಷಿನ್ ಎಂಬ್ರಾಯ್ಡ್ರಿ ಸೇರ್ಕೊಂಡವ್ರು ಕೂಡ ಆರಿ ವರ್ಕ್ ಸೇರ್ಕೋತಾ ಇರಲಿಲ್ಲ. ಸಾಕಪ್ಪ ನೀನು ಸವಾಸ ಅಂತ ಹೋಗಿರೋರು. ಹಾಗೆ ಆರಿ ವರ್ಕ್ ಕ್ಲಾಸು ಸೇರ್ಕೊಂಡಂಥ ಸ್ಟೂಡೆಂಟ್ ಕೂಡ ಮಷಿನ್ ಎಂಬ್ರಾಯ್ಡ್ರಿ ಮತ್ತೆ ಆಸೆ ಮಾಡ್ತಾ ಇರಲಿಲ್ಲ. ಬೇಡ ಮೇಡಮ್, ನಿಮ್ಮ ಸವಾಸನೇ ಸಾಕು ಅಂತ ಹೇಳಿರೋರು. ಬಟ್ ಈ ಕ್ಲಾಸ್ ತಗೊಂಡವ್ರು ಕೂಡ ಆ ಕ್ಲಾಸ್ ತಗೊಂಡಾಗ ರಿಯಲಿ ಖುಷಿ ಆಗುತ್ತೆ. ಆ ರೀತಿ ಬಂದು ಸೇರ್ಕೊಂಡಾಗ, ಇಲ್ಲ ಓಕೆ ಕಲಿತಾ ಇದ್ದಾರೆ, ನಾನು ಹೇಳ್ಕೊಡೋ ರೀತಿ ಚೆನ್ನಾಗಿದೆ ಅಂತ ಖುಷಿ ಆಗುತ್ತೆ. ಅದೊಂದು ವಿಚಾರನ ಕ್ಲಿಯರ್ ಮಾಡಬೇಕಿತ್ತು. ಹಾಗೆ ತುಂಬ ಜನ ನಂಗೆ ಮೆಸೇಜ್ ಆಗ್ತಾ ಇರ್ತಾರೆ. ಒಂದಷ್ಟು ಸಿಕ್ಕಿದ್ರೆ ನಾನು ಇಲ್ಲೇ ಕಳಿಸ್ತೀನಿ ನಿಮಗೆ. ತುಂಬ ಖುಷಿ ಪಡ್ತಾರೆ ಕೆಲವರಂತೂ, ಮ್ಯಾಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ, ನಾವು ಕೊಡ್ತಾ ಇರೋ ಅಮೌಂಟ್ ಏನು ಅಲ್ಲ ನಿಮಗೆ ಅಂತಾರೆ. ಅದು ರಿಯಲಿ ನಂಗೆ ಸಖತ್ ಖುಷಿ ಆಗುತ್ತೆ ಅವ್ರಂಗೆ ಅಂದಾಗ. ಬಟ್ ನನ್ನ ಕ್ಲಾಸಲ್ಲೂ ಅಷ್ಟೇ, ಒಂದು ಆನ್ಲೈನ್ ಕ್ಲಾಸಲ್ಲಿ ಏನು ಆನ್ಲೈನ್ ಕ್ಲಾಸ್ ನಡೀತಾ ಇದೆ, ಅದರಲ್ಲೂ ಕೂಡ ನಾನು ಅಮೌಂಟ್ನ ಜಾಸ್ತಿ ತೊಗೊಂಡಿಲ್ಲ ಗೈಸ್. ತುಂಬ ಕಡಿಮೆ ಅಮೌಂಟನ್ನು ನಾನು ತೊಗೋತಾ ಇದ್ದೀನಿ. ಹಾಗೆ ಜಸ್ಟ್ ಆಫರ್ ಅದು ಇದು ಅಂತೆಲ್ಲ ಬಿಡ್ತಾ ಇರ್ತೀನಿ, ಎಷ್ಟೋ ಹೆಣ್ಮಕ್ಳಿಗೆ ಯೂಸ್ ಆಗಲಿ ಅನ್ನೋ ರೀಸನ್ಗೆನೇ. ಹಾಗೆ ಕಿಟ್ ಕೂಡ ನಿಮಗೆ ತುಂಬ ಕಡಿಮೆ ಬೆಲೆಯಲ್ಲಿ ಕಿಟ್ನ ಕೂಡ ಕೊಡ್ತಾ ಇದ್ದೀನಿ, ಓಕೆನಾ? ಕಿಟ್ ಯಾರಿಗೆ ಬೇಕು, ಹಾಗೆ ಮೆಟೀರಿಯಲ್ಸ್ ಯಾರಿಗೆ ಬೇಕು, ಆನ್ಲೈನ್ ಕ್ಲಾಸ್ ಬೇಕಾ, ಮಷಿನ್ ಎಂಬ್ರಾಯ್ಡ್ರಿ ಕ್ಲಾಸು, ಹಾಗೆ ಟೈಲರಿಂಗ್ ಕ್ಲಾಸ್ ಯಾವ್ದು ಬೇಕು? ಟೈಲರಿಂಗ್ ಕ್ಲಾಸ್ ಬಂದ್ಬಿಟ್ಟು ಆಫ್ಲೈನ್ ನಡೆಯುತ್ತೆ, ಆನ್ಲೈನ್ ನಡೆಯೋದಿಲ್ಲ. ಈ ರೀತಿ ಒಂದಷ್ಟು ಕ್ಲಾಸಸ್ಗಳು ನಿಮಗೆ ಸಿಗ್ತವೆ. ಮೆಟೀರಿಯಲ್ಸ್, ಪ್ರತಿಯೊಂದು ಮೆಟೀರಿಯಲ್ಸ್ ಆರಿ ವರ್ಕ್ಗೆ, ಮಷಿನ್ ಎಂಬ್ರಾಯ್ಡ್ರಿಗೆ, ಟೈಲರಿಂಗ್ಗೆ ಬೇಕಾಗಿರುವಂಥ ಮೆಟೀರಿಯಲ್ಸ್ಗಳು ಕೂಡ ನಮ್ಮ ಹತ್ರ ಸಿಗ್ತವೆ, ಓಕೆನಾ? ಹಾಗೆ ನೀವು ಆಫ್ಲೈನ್ ಕ್ಲಾಸ್ಗೆ ಯಾರಾದರೂ ಬರ್ತೀನಿ ಅಂದರೆ, ನಾವು ಇರೋದು ಚನ್ನಪಟ್ಟಣದಲ್ಲಿ. ಚನ್ನಪಟ್ಟಣದಲ್ಲಿ ಆಫ್ಲೈನ್ ಕ್ಲಾಸ್ಗೆ ಬರ್ತೀನಿ ಅಂದರೂ ಕೂಡ ಆಫ್ಲೈನ್ ಕ್ಲಾಸ್ ಬಂದು ನಿಮಗೆ ಟೈಲರಿಂಗ್ ಕ್ಲಾಸ್, ಹಾಗೆ ಮಷಿನ್ ಎಂಬ್ರಾಯ್ಡ್ರಿ ಮತ್ತು ಆರಿ ವರ್ಕ್ ಮೂರು ಕೂಡ ನಡೆಯುತ್ತೆ, ಓಕೆ? ಬೇಕಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ವಿಚಾರಿಸ್ಕೊಳ್ಳಿಪ್ಪ. ಹಾಗೆ ಇನ್ನೊಂದಷ್ಟು ವಿಚಾರನ ಮಾತಾಡಬೇಕು ಅನ್ನೋದಾದರೆ, ಪಾಪ ಎಷ್ಟೋ ಜನಕ್ಕೆ ಯಾವ ರೀತಿ ಇದನ್ನು ನಾವು ಪರ್ಚೇಸ್ ಮಾಡಬೇಕು ಅನ್ನೋದು ಗೊಂದಲ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಾನು ತೋರಿಸ್ಕೊಡ್ತೀನಿ, ಒಂದು ವಿಡಿಯೋನೇ ಮಾಡ್ತೀನಿ ನಾನು. ಯಾವ ರೀತಿ ನೀವು ಒಂದು ಲಿಂಕ್ ಬರುತ್ತೆ, ಆ ಕಾರ್ಟ್ಗೆ ಯಾವ ರೀತಿ ಹೋಗಿ ನೀವು ನಿಮ್ಗೆ ಯಾವ್ಯಾವ ಐಟಮ್ ಬೇಕು ಅದನ್ನೆಲ್ಲದನ್ನು ನೀವು ಯಾವ ರೀತಿ ವಿಶ್ಲಿಸ್ಟ್ಗೆ ಇಟ್ಕೊಂಡು ಪರ್ಚೇಸ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೇಮ್ ನೀವು ಆನ್ಲೈನಲ್ಲೆಲ್ಲ ಯಾವ ರೀತಿ ಪರ್ಚೇಸ್ಗಳನ್ನ ಮಾಡ್ತೀರಾ ಅದೇ ರೀತಿ ಇದೆ ಇಲ್ಲೂ. ಬಟ್ ಕೆಲವ್ರಿಗೆ ಸ್ವಲ್ಪ ಗೊಂದಲ ಆಗ್ತಾ ಇದೆ, ಸ್ಕ್ರೀನ್ಶಾಟ್ ಕಳಿಸ್ತೀರಾ, ತುಂಬ ಕನ್ಫ್ಯೂಸ್ ಆಗ್ತೀರಾ, ಆ ರೀತಿ ಆಗ್ತಾ ಇದೆ ಒಂದಷ್ಟು ಜನಕ್ಕೆ. ಓಕೆ, ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ ಯಾವ ರೀತಿ ನಾವು ಒಂದು ಆರ್ಡರ್ನ ಕೊಡಬೇಕು ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಖಂಡಿತ ನಾನು ಯಾವ ರೀತಿ ನಾವು ಆರ್ಡರ್ನ ಏನೇನು ಬೇಕು, ಇವಾಗ ಒಂದು 10 ಗ್ರಾಮ್ ಇರುತ್ತೆ, ಅದನ್ನು 20 ಗ್ರಾಮ್ 30 ಗ್ರಾಮ್ ಮಾಡ್ಕೊಳ್ಳೋದು ಹೇಗೆ, ಅದೆಲ್ಲದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಯಾವಾಗ ಗೊಂದಲ ಆಗೋದಿಲ್ಲ ಆ ರೀತಿ. ತುಂಬ ಜನ ತುಂಬ ಕನ್ಫ್ಯೂಸ್ ಆಗ್ತಾ ಇದ್ದೀರಾ ಪಾಪ. ಯಾವುದೇ ರೀತಿ ಕನ್ಫ್ಯೂಸ್ ಬೇಡ ಗೈಸ್. ನೀವು ನಂಬಿಕೆ ಇಟ್ಟು ನನ್ನ ಹತ್ರ ಮೆಟೀರಿಯಲ್ಸ್ನ ತೊಗೋಬೋದು. ಇವಾಗ ನೀವು ಮಾರ್ಕೆಟ್ಗೆ ಅಂತ ಹೋದಾಗ ನಿಮಗೆ ಒಂದು ಹುಡ್ಕಿದ್ರೆ ಒಂದು ಸಿಗೋದಿಲ್ಲ. ಹಾಗೆ ಆಟೋ ಚಾರ್ಜ್ ಕೂಡ ಹೋಗುತ್ತಲ್ವ. ಕೆಲವರು ಡೆಲಿವರಿ ಚಾರ್ಜಸ್ ಮುಖ ನೋಡೋಕೆ ಹೋಗ್ತೀರಾ. ಈಗ ಡೆಲಿವರಿ ಚಾರ್ಜಸ್ ನನಗೇನು ಕಟ್ಟೋದಿಲ್ಲ, ಬಟ್ ಆದರೂ ಕೂಡ ನಿಮ್ಮ ಮನೆ ಬಾಗಿಲು ಐಟಮ್ಸ್ ಬರುತ್ತಾ? ಅದೇ ಡೆಲಿವರಿ ಚಾರ್ಜಸ್ನ ನೀವು ನೋಡೋಕೆ ಹೋದರೆ ನೀವು ಆಟೋ ಚಾರ್ಜು, ಬಸ್ ಚಾರ್ಜು ಅದೆಲ್ಲ ಹೋಗಿರ್ತೀರಾ. ಬೆಳಗಿನ ಸಂಜೆವರೆಗೂ ನೀವು ಮೆಟೀರಿಯಲ್ಸ್ಗೋಸ್ಕರ ತಿರುಗ್ತಾ ಇರ್ತೀರಾ. ಬಟ್ ಎಲ್ಲ ಮೆಟೀರಿಯಲ್ಸು ಒಂದೇ ಅಂಗಡಿಲಿ ಸಿಕ್ಕಿರೋದಿಲ್ಲ ನಿಮಗೆ ಬೇಕಾಗಿರುವಂಥ ಮೆಟೀರಿಯಲ್ಸು. ಅದೇ ಇಲ್ಲಿ ನೀವು ಬಂದರೆ ನಿಮ್ಗೆ ಲಿಂಕ್ ಒಂದು ಕ್ಲಿಕ್, ಒಂದೇ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ನಿಮಗೆ ಒಂದು ಲಿಂಕ್ ಬರುತ್ತೆ. ಅಲ್ಲಿ ನಿಮ್ಗೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಎಲ್ಲ ಸಿಗುತ್ತೆ. ಮನೇಲೇ ಕುತ್ಕೊಂಡು ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು, ಓಕೆನಾ? ಇನ್ನೂ ಸಾಕಷ್ಟು ಐಟಮ್ನ ಹಾಕೊಂಡಿದ್ದೀನಿ, ಹೊಸ ಹೊಸ ಐಟಮ್ಸ್ ಇನ್ನೂ ಬರ್ತವೆ. ಈಗ ಸಾಕಷ್ಟು ಐಟಮ್ಸ್ ಇದೆ ಗೈಸ್ ನನ್ನ ಹತ್ರ.
ನೋಡ್ಬೋದು ನೀವು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಂತಹ ಒಂದೆರಡು ಮಾತು ತುಂಬ ಜನಕ್ಕೆ ಲೈಕ್ ಆಗಿದೆ. ತುಂಬ ಜನ ಹೇಳ್ತಾ ಇದ್ರಿ. ಬಟ್ ನಂಗೆ ರಿಯಲಿ ಅಂದ್ಕೊಂಡಿರಲಿಲ್ಲ ನೀವು ಇಷ್ಟಪಡ್ತೀರಾ ನನ್ನ ಮಾತುಗಳನ್ನ ಅಂತ. ರಿಯಲಿ ಖುಷಿ ಆಯಿತು ಅದನ್ನು ನೀವು ಅಷ್ಟು ಸ್ಟ್ರಾಂಗಾಗಿ ತಗೊಂಡಿರೋದಕ್ಕೆ. Thank you so much. ಅಂದರೆ ನಾನು ಎಷ್ಟೋ ಹೆಣ್ಮಕ್ಳಿಗೆ ಬುದ್ಧಿ ಹೇಳ್ತಾ ಇರ್ತೀನಿ. ಅಂದರೆ ಹತ್ರ ಸಿಕ್ಕಿದ್ರು ಅಷ್ಟೇ, ಸ್ಟೂಡೆಂಟ್ಗಳಾಗ್ಬೋದು, ಆಫ್ಲೈನ್ ಸ್ಟೂಡೆಂಟ್ ಆಗ್ಬೋದು, ಆನ್ಲೈನ್ ಸ್ಟೂಡೆಂಟ್ಗಳು ಕೂಡ ತುಂಬ ಜನ ಕೆಲವೊಂದು ಟೈಮ್ ಫ್ರೀ ಇದ್ದಾಗ ನಾನು ರಿಯಲಿ ಮಾತಾಡ್ತೀನಿ. ಬೇಜಾರು ಮಾಡ್ಕೋಬೇಡಿ, ಇದು ಒಂದು ವಿಚಾರನ ಹೇಳ್ಬೇಕು ನಾನು. ನನಗೆ ಫ್ರೀ ಇದ್ದಾಗ ಫೋನಲ್ಲಿ ಮಾತಾಡ್ತೀನಿ. ಎಷ್ಟೋ ಜನ ಫೋನ್ ಮಾಡಿ ಮಾತಾಡ್ತೀರಾ ಕೆಲವೊಂದು ಟೈಮ್. ನನಗೆ ಮಾತಾಡೋದಕ್ಕೆ ಆಗಿರೋದಿಲ್ಲಪ್ಪ, ಸಾರಿ. ಯಾಕೆಂದರೆ ನನಗೆ ಓವರ್ ಟೆನ್ಷನ್ ಇದ್ದಾಗ, ಯಾವುದೋ ಒಂದು ಕೆಲಸದಲ್ಲಿದ್ದಾಗ, ನನ್ನ ಕೆಲಸಗಳಾಗದೇ ಇರಾಗ ನನ್ನ ಮೂಡ್ ರಿಯಲಿ ಸರಿ ಇರೋದಿಲ್ಲ. ಅವಾಗ ಪಾಪ ಫೋನ್ ಮಾಡ್ತೀರಾ, ನೀವು ಫೋನ್ ಮಾಡ್ಕೊಂಡು ಏನೋ ಹೇಳ್ಕೊಳ್ಳೋಕೆ ಟ್ರೈ ಮಾಡ್ತೀರಾ. ಬಟ್ ಅಷ್ಟು ಟೈಮ್ ನಾನು ನಿಮ್ಗೆ ಕೊಡೋಕೆ ಆಗ್ತಾ ಇರೋದಿಲ್ಲ. ಬಟ್ ನೀವು ಅಂತೀರಾ, ಮ್ಯಾಮ್ ಅವತ್ತು ಫೋನ್ ಮಾಡಿದ್ದೆ, ಮಾತಾಡ್ತಾ ಇದ್ರಿ, ಇವತ್ತು ಯಾಕೋ ಅರ್ಜೆಂಟ್. ರಿಯಲಿ ನಿಜ ಅದು. ಕೆಲವೊಂದು ಟೈಮ್ ನಾನು ತುಂಬ ಕೂಲಾಗಿದ್ದಾಗ ನಾನು ಖಂಡಿತ ಒಂದು ಅರ್ಧ ಗಂಟೆ ಆದರೂ ಪರವಾಗಿಲ್ಲ, ನಿಮ್ಮ ಜೊತೆ ತುಂಬ ತಾಳ್ಮೆಯಿಂದ ಇದ್ದಾಗ, ಅಂದರೆ ನನಗೇನು ಕೆಲಸ ಇಲ್ಲದೆ ಇರುವಾಗ ನಾನು ನಿಮ್ಮ ಜೊತೆ ಮಾತಾಡಿರ್ತೀನಿ, ಮಾತಾಡ್ತೀನಿ. ಬಟ್ ಕೆಲವೊಂದು ಟೈಮ್ ನಾನು ಕೆಲಸದ ಗೊಂದಲದಲ್ಲಿದ್ದಾಗ ನಿಜ ಮಾತಾಡೋಕ್ಕಾಗಲ್ಲಪ್ಪ. ಅಂದರೆ ನೀವು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳಕ್ಕೆ ಟ್ರೈ ಮಾಡ್ತೀರಾ, ಅವಾಗ ರಿಯಲಿ ಮಾತಾಡೋದಕ್ಕಾಗಲ್ಲ. ಅವಾಗ ನಿಮಗೆ ಎಷ್ಟೋ ಜನ ಬೇಜಾರು ಮಾಡ್ಕೊಂಡಿರ್ಬೋದು. ಬಟ್ ತುಂಬ ಜನದ್ದು ಮಾತನ್ನ ನಾನು ಕೇಳಿಸ್ಕೊಂಡಿದ್ದೀನಿ, ಅವರ ಕಷ್ಟಗಳಿಗೆ ನಾನು ಕಿವಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ನಾನು ಹೇಳೋದು ಇಷ್ಟೇ, ಯಾರೋ ಅಂದರು, ಯಾರೋ ಏನೋ ಅಂತಾರೆ, ಯಾರೋ ಏನೋ ಅಂದ್ಬಿಟ್ಟಿದ್ದಾರೆ ಅಂತ ಕೊರ್ಕೊಂಡು ಕೂರೋದಲ್ಲ ಹೆಣ್ಮಕ್ಳು. ಹೆಣ್ಮಕ್ಳು ಅಂದರೆ ನಾವು ತುಂಬ ಸ್ಟ್ರಾಂಗ್ ಆಗಿರಬೇಕು. ಹಾಗೆ ಮೋಟಿವೇಶನಲ್ ವಿಡಿಯೋ ಮಾಡಿ ಅಂತ ತುಂಬ ಜನ, ಸಾಕಷ್ಟು ಜನ ತುಂಬ ದಿನದಿಂದ ಕೇಳ್ತಾನೆ ಇದ್ದೀರಾ. ಇಲ್ಲಪ್ಪ, ಖಂಡಿತ ನಾನು ಒಂದು ಎರಡು ಮೂರಾದರೂ ಮೋಟಿವೇಶನಲ್ ವಿಡಿಯೋ ಮಾಡೇ ಮಾಡ್ತೀನಿ. ಯಾಕೆಂದರೆ ನನಗೆ ಅನ್ಸ್ಬಿಟ್ಟಿದೆ, ಎಷ್ಟೋ ಜನ ಮಾತುಗಳನ್ನ ಕೇಳಿಸಿ ಕೇಳ್ಕೊಂಡು ಕೇಳ್ಕೊಂಡು ನನಗೆ ಅನಿಸಿದೆ ಮಾಡಬೇಕಂತ ಅಂದ್ಬಿಟ್ಟು. ಓಕೆ, ಹಾಗೆ ಇಲ್ಲಿ ನೋಡ್ಬೋದು ಒಂದಷ್ಟು ಕಿಟ್ ರೆಡಿ ಇದೆ. ಇಲ್ಲಿ ಆಲ್ರೆಡಿ ಕಿಟ್ನ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ, 3 ಕಿಟ್ನ ಆಲ್ರೆಡಿ. ಅಂದರೆ ಕನ್ಫ್ಯೂಸ್ ಆಗಬಾರ್ದು ನಮಗೆ, ಒಂದು ಕಿಟ್ಟಲ್ಲಿ ಒಂದು ವಸ್ತುನು ಮಿಸ್ ಆಗಬಾರ್ದು ಅನ್ನೋ ರೀಸನ್ಗೆ ಹಾಕಿದ್ದೀನಿ. ಹಾಗೆ ಏನಾದ್ರೂ ಈ ಕಿಟ್ಟಲ್ಲಿರುವಂತಹ ಒಂದು ಐಟಮ್ ನನ್ನ ಹತ್ರ ಖಾಲಿಯಾಗಿದ್ದರೆ ಅದಕ್ಕೆ ಸರಿದೂಗುವಂಥ ಇನ್ನೊಂದು ಐಟಮ್ನ ಖಂಡಿತವಾಗೂ ಹಾಕಿರ್ತೀನಿ, ಓಕೆನಾ? ಆ ರೀತಿ ಇಲ್ಲಿ ಆಲ್ರೆಡಿ ಕಿಟ್ ರೆಡಿ ಇದೆ. ಇವಾಗ ಮೇಲ್ಗಡೆ ಕೂಡ ನಾನು ರೆಡಿ ಮಾಡ್ತಿದ್ನಲ್ವ, ಅದನ್ನು ಕೂಡ ತೋರಿಸ್ತೀನಿ. ಇವಾಗ ನಾನು ಆ ಕಿಟ್ ಕೂಡ ಆಲ್ಮೋಸ್ಟ್ ರೆಡಿ ಇದೆ. ಹಾಗೇನೆ ಇಲ್ಲೇ ತಂದು ಅದನ್ನು ಕೂಡ ಇದೇ ರೀತಿ ಇಟ್ಕೊಂಡ್ಬಿಡ್ತೀನಿ. ಆವಾಗ ನನಗೆ ಕನ್ಫ್ಯೂಸ್ ಆಗೋದಿಲ್ಲ. ನೋಡಿ ಇಲ್ಲಿ ಪ್ಯಾಕಿಂಗ್ ಆಲ್ರೆಡಿ ಮಾಡ್ತಾಯಿದ್ದೀನಿ, ಒಂದು ಕಿಟ್ ಪ್ಯಾಕಿಂಗ್ ಮಾಡಿದ್ದೀನಿ, ಇನ್ನೊಂದಷ್ಟು ಕಿಟ್ ಇದೆ, ಇಲ್ಲೊಂದಷ್ಟು ಇವಾಗ ಜೋಡಿಸ್ತಾ ಇದ್ನಲ್ಲ, ಇಲ್ಲೊಂದಿಷ್ಟು ಕಿಟ್ನ ರೆಡಿ ಮಾಡಿಕೊಂಡೆ. ಇವಾಗ ಇದನ್ನೆಲ್ಲ ತೊಗೊಂಡೋಗಿ ಸೇಮ್ ಅದೇ ರೀತಿ ಇಟ್ಟು ಇನ್ನೊಂದೆರಡು ಸಲ ಕ್ರಾಸ್ ಚೆಕ್ನ ಮಾಡಿಕೊಂಡು ನಾನು ಎಲ್ಲ ಕರೆಕ್ಟಾಗಿದೆಯಾ ನನಗೂ ಚೆಕ್ ಮಾಡಿಕೊಂಡು ನಾನು ಇದನ್ನು ಪ್ಯಾಕಿಂಗ್ ಮಾಡಬೇಕು. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.